ಶಿವಮೊಗ್ಗದ ವಿನೋಬನಗರ ಪೊಲೀಸ್ ಚೌಕಿ ಸರ್ಕಲ್ ಸಮೀಪವಿರುವ ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದ ಸಂಕೀರ್ಣದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಿರಿಯ ಉಪ ನೋಂದಣಾಧಿಕಾರಿಗಳ ಕಚೇರಿ ಸ್ಥಳಾಂತರಿಸಲಾಗುತ್ತಿದೆ. ಈ ಕುರಿತಂತೆ ಸಬ್ ರಿಜಿಸ್ಟ್ರಾರ್ ಕಚೇರಿ ಹಿರಿಯ ಉಪನೋಂದಣಾಧಿಕಾರಿಗಳು ಜೂನ್ ಐದರಂದು ಬಿಡುಗಡೆ ಮಾಡಿರುವ ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದ್ದಾರೆ. ಶಿವಮೊಗ್ಗ ನಗರದ ಸಾಗರ ರಸ್ತೆಯಲ್ಲಿರುವ ಎಪಿಎಂಸಿ ವಾಣಿಜ್ಯ ಸಂಕೀರ್ಣದ ಮೊದಲನೇ ಮಹಡಿಯಲ್ಲಿರುವ ಮಳಿಗೆ ಸಂಖ್ಯೆ ನೂರ ಎಂಟು ಮತ್ತು ನೂರ ಒಂಬತ್ತಕ್ಕೆ ಕಚೇರಿ ಸ್ಥಳಾಂತರಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದ್ದಾರೆ. ಜೂನ್ ಒಂಬತ್ತರಿಂದ ಎಪಿಎಂಸಿ ವಾಣಿಜ್ಯ ಸಂಕೀರ್ಣದಲ್ಲಿ ಅಧಿಕೃತವಾಗಿ ನೂತನ ಕಚೇರಿ ಕಾರ್ಯಾರಂಭ ಮಾಡುತ್ತಿದೆ ಎಂದು ಹಿರಿಯ ಉಪನೋಂದಣಾಧಿಕಾರಿಗಳಾದ ಧನ್ರಾಜ್ ಹಾಗೂ ಸುಬ್ರಹ್ಮಣ್ಯ ಅವರು ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದ್ದಾರೆ.
ಸೌಲಭ್ಯ ಇದೆ, ಪಾರ್ಕಿಂಗ್ ಸೌಲಭ್ಯ ಇದೆ, ಆಮೇಲೆ ಜನರಿಗೆ ಕೂರೋಕ್ಕೆ ಸೌಲಭ್ಯ ಇದೆ.
ಸಬ್ಜರಂ
ಹೆಣ್ಮಕ್ಳಿಗೆ ಅಂತ ಸಪ್ರೇಟ್ ರೂಮು, ಏನು ಮಹಿಳಾ ಕೊಠಡಿ ಅಂತ ಏನು ಮಾಡಬೇಕು ಅದನ್ನು ಫೆಸಿಲಿಟೀಸ್ ಮಾಡಿದ್ದೀವಿ.
ಅಲ್ಲ
ಒಂಬತ್ತನೇ ತಾರೀಕು ಸೋಮವಾರದಿಂದ ಅಲ್ಲಿ ಎ ಪಿ ಎಮ್ ಸಿ ಕಚೇರಿಗೆ ಶಿಫ್ಟ್ ಆಗ್ತಾರೆ ಸೋಮವಾರ.
ಸಬ್ಜರ ಹಾಂ ಏನೇನು
ಇವತ್ತು ಕಳಿಸ್ತೀವಿ, ಏನು ಇವತ್ತು ಈಗ ಈಗ ಕಳಿಸಿದ್ರೆ ಈಗ ಆಗಲ್ಲ, ಹೌದಾ?
ಸರ್ಕಾರದಿಂದ ಸರ್ಕಾರದಿಂದ ಆದೇಶ ಆಗಿದೆ ಕಚೇರಿ ಶಿಫ್ಟ್ ಮಾಡೋದಕ್ಕೆ.
ಇಲ್ಲ, ಈಗ ಕಳಿಸಿದ್ರೆ ಏನಾರು ಇವತ್ತು ಮಾಡಂಗೈತಾ?
ಹಂಗಾಗಿ ಸೋಮವಾರದಿಂದ ಅಲ್ಲಿ ಕಚೇರಿಯಲ್ಲಿ ಶಿಫ್ಟ್ ಆಗ್ತಾರೆ.
ನೀವು ರೆಡಿ ಇರ್ತೀರಿ.
ಎಲ್ಲ ಫೆಸಿಲಿಟೀಸ್, ಕೂತ್ಕೊಳ್ಳೋಕ್ಕೆ, ಪಬ್ಲಿಕ್ಕಿಗೆ ಕೂರೋದಕ್ಕೆ ಬಾತ್ರೂಮ್ ಫೆಸಿಲಿಟೀಸು, ಪಾರ್ಕಿಂಗ್ ಫೆಸಿಲಿಟೀಸು ಮತ್ತು ಹೆಣ್ಮಕ್ಳಿಗೆ ಸಪ್ರೇಟಾಗಿ ಮಹಿಳಾ ಕೊಠಡಿ ಎಲ್ಲ ವ್ಯವಸ್ಥೆ ಅಲ್ಲಿ ಮಾಡಿದ್ದೀವಿ.
ನಾವು ಇವತ್ತು ಕಳ್ ಈಗ ನಲ್ವತ್ತಾಗಿದೆ, ನೀವು ಒಟ್ಟು ಕಳಿಸ್ಬೇಕು, ಬಟ್ ಇವತ್ತು ಕಳಿಸ್ಬೇಕು, ಆಯ್ತಾ? ನಾವು ಹೇಳಿದ್ಮೇಲೆ ಮುಗೀತಲ್ಲ, ನಾವು ನಿಮಗೆ ಇಲ್ಲಿ ಇಲ್ಲದೆ ಇರುವಂಥ ಸೌಲಭ್ಯಗಳು ಅಲ್ಲಿರೋದಂದ್ರೆ, ಈಗ ಹೆಣ್ಮಕ್ಳಿಗೆ ಫೀಡಿಂಗ್ ರೂಮ್ ಅಂತೇಳಿ ಹೊಸದಾಗಿದೆ. ಆಮೇಲೆ ಇಲ್ಲಿ ಸಾರ್ವಜನಿಕರಿಗೆ ಕುತ್ಕೊಳ್ಳೋಕ್ಕೆ ಸ್ಥಳಾವಕಾಶದ ಅಭಾವ ಇತ್ತು, ಅಲ್ಲಿ ಇದಕ್ಕಿಂತ ಜಾಸ್ತಿ ಇದೆ. ಇಲ್ಲಿ ಬೇರೆ ಎರಡು ಸಾವಿರದ ಎಂಟುನೂರಿಂದ ಒಂಬೈನೂರು ಚದರಡಿ ಇತ್ತು, ಅಲ್ಲಿ ಐದು ಸಾವಿರ ಇದೆ. ಅದು ಏನು ವಾಶ್ರೂಮು, ಕಾರಿಡಾರು, ಲಿಫ್ಟು, ರ್ಯಾಂಪು ಇವೆಲ್ಲ ಬಿಟ್ಟು. ಹಾಗಾಗಿ ಅಲ್ಲಿ ಆಮೇಲೆ ಸಾರ್ವಜನಿಕ ಕುತ್ಕೊಳ್ಳೋಕ್ಕೆ ಬೇರೆ ಆಸನ ವ್ಯವಸ್ಥೆ ಎಷ್ಟಾದರೂ ನೂರು ಜನ ಏನು ಇನ್ನೂರು ಜನಕ್ಕೂ ಕುತ್ಕೊಳ್ಳೋಕ್ಕೆ ವ್ಯವಸ್ಥೆ ಇದೆ ಅಲ್ಲಿ. ಆಮೇಲೆ ನಮಗೆ ಅಭಿಲೇಖಾಲಯದ್ದು ಏನು ಸ ಅಲ್ಲೆಲ್ಲ ರ್ಯಾಕ್ಸು ಅವೆಲ್ಲ ಸುಸಜ್ಜಿತವಾಗಿ ರ್ಯಾಕ್ಸ್ ಎಲ್ಲ ಮಾಡಿಸಿದ್ದೀವಿ. ಅಂದರೆ ಸಾರ್ವಜನಿಕ ದಾಖಲೆಗಳನ್ನು ಕಾಪಾಡೋದೇ ನಮ್ಮದು ಮೇನ್ ಮುಖ್ಯ ಉದ್ದೇಶ ನಮ್ಮ ಇಲಾಖೆದು. ಆ ದಾಖಲೆಗಳು ಇಲ್ಲಿ ನೀರು ಮತ್ತು ಅವು ಇದರಲ್ಲಿ ಸೋರ್ ಸೋರಿಕೆಯಿಂದ ಏನಾಗ್ತಿತ್ತು, ಎಲ್ಲ ಅವು ಹಸಿಯಾಗಿ ಎಲ್ಲ ಕೊಳ್ತೋಗ್ತಿದ್ವು. ಈಗ ಅದಕ್ಕೆಲ್ಲ ಸುಸಜ್ಜಿತವಾಗಿ ಅದರಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಅಲ್ಲಿ. ಆಮೇಲೆ ವಯೋವೃದ್ಧರಿಗೆ ಅವರಿಗೆ ರ್ಯಾಂಪಿನ ವ್ಯವಸ್ಥೆ ಇದೆ, ಲಿಫ್ಟಿನ ವ್ಯವಸ್ಥೆ ಇದೆ. ಇಲ್ಲೇನಿತ್ತು, ಇಲ್ಲಿ ಆ ವ್ಯವಸ್ಥೆ ಇದ್ದಿಲ್ಲ. ಎಷ್ಟೋ ಸಾರ್ವಜನಿಕರು ಅದರ ಆಕ್ರೋಶನೇ ವ್ಯಕ್ತಪಡಿಸಿ ಹೋಗ್ತಿದ್ರು. ಹಾಗಾಗಿ ಈಗ ಲಿಫ್ಟ್ ಎರಡು ಲಿಫ್ಟ್ ಇದೆ, ಒಂದೊಂದು ಇದಕ್ಕೆ ಎರಡು ಲಿಫ್ಟು, ಎರಡು ರ್ಯಾಂಪು, ಎರಡು ಮತ್ತು ಇವು ಕಾಮನ್ ನಮಗೆ ಸ್ಟೇರ್ ಕೇಸ್ಗಳು ಇದ್ದಾವೆ. ಯಾವುದೇ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗುವಂಥ ಜಾಗ ಇದೆ. ಆಮೇಲೆ ಪಾರ್ಕಿಂಗಿಂದು ವ್ಯವಸ್ಥೆ ತುಂಬ, ಪಾರ್ಕಿಂಗ್ ಅಲ್ಲಿ ಎ ಪಿ ಎಮ್ ಸಿ ಇರೋದ್ರಿಂದ ಅಲ್ಲಿ ಅಗಲವಾದ ರಸ್ತೆಗಳು ಇದ್ದಾವೆ. ಆಮೇಲೆ ನಮ್ಮ ಆಫೀಸ್ ಮುಂದೆ ತುಂಬ ದೊಡ್ಡದಾಗಿ ಇರುವಂಥ ಪಾರ್ಕಿಂಗ್ ವ್ಯವಸ್ಥೆ ಇದೆ.